ಪ್ರಮುಖ ಪ್ರಶ್ನೆಗಳು. ಒಂದು, ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸಲು ಗೊತ್ತಿರಬೇಕಾದ ಅಂಶಗಳು ಯಾವುವು? ಸ್ಥಿತಿ ಬದಲಾವಣೆ, ಬಣ್ಣದಲ್ಲಿ ಬದಲಾವಣೆ, ಅನಿಲದ ಬಿಡುಗಡೆ, ತಾಪದಲ್ಲಿ ಬದಲಾವಣೆ. ಈ ನಾಲ್ಕು ಸ್ಥಿತಿಗಳು ಗೊತ್ತಿರಬೇಕು. ಎರಡು, ಮೆಗ್ನೀಷಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಉರಿಸುವ ಮೊದಲು ಸ್ವಚ್ಛಗೊಳಿಸಬೇಕು ಏಕೆ? ಮೆಗ್ನೀಷಿಯಂ ಗಾಳಿಯಲ್ಲಿರುವ ಆಕ್ಸಿಜನ್ ಜೊತೆ ವರ್ತಿಸಿದಾಗ ಅದರ ಮೇಲ್ಮೈ ಮೆಗ್ನೀಷಿಯಂ ಆಕ್ಸೈಡ್ನಿಂದ ಆವೃತವಾಗುತ್ತದೆ. ಇದು ಮೆಗ್ನೀಷಿಯಂ ಉರಿಯುವಿಕೆಯನ್ನು ತಡೆಯುತ್ತದೆ. ಆದ್ದರಿಂದ ಮೆಗ್ನೀಷಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಉರಿಸುವ ಮೊದಲು ಸ್ವಚ್ಛಗೊಳಿಸಬೇಕು. ಇದರಿಂದ ಸ್ವಚ್ಛವಾದ ಮೆಗ್ನೀಷಿಯಂ ನಮಗೆ ದೊರೆಯುತ್ತದೆ. ಮೂರು, ಬಹಿರುಷ್ಣಕ ಕ್ರಿಯೆ ಎಂದರೇನು? ಒಂದು ಉದಾಹರಣೆ ನೀಡಿ. ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಬಿಡುಗಡೆಯಾಗುತ್ತದೆಯೋ ಅಂತಹ ಕ್ರಿಯೆಯನ್ನು ಬಹಿರುಷ್ಣಕ ಕ್ರಿಯೆ ಎನ್ನುವರು. ಉದಾಹರಣೆಗೆ ಉಸಿರಾಟ ಪ್ರಕ್ರಿಯೆಯಾಗಿದೆ. ಪ್ರಶ್ನೆ ಸಂಖ್ಯೆ ನಾಲ್ಕು, ಸೀಸದ ನೈಟ್ರೇಟನ್ನು ಕಾಯಿಸಿದಾಗ ಬಿಡುಗಡೆಯಾಗುವ ಕಂದು ಬಣ್ಣದ ಧೂಮವನ್ನು ಹೆಸರಿಸಿ. ಆ ಪ್ರಕ್ರಿಯೆ ಸರಿದೂಗಿಸಿದ ಸಮೀಕರಣ ಬರೆಯಿರಿ. ಕಂದು ಬಣ್ಣದ ಧೂಮ ನೈಟ್ರೋಜನ್ ಡೈಆಕ್ಸೈಡ್. ಸಮೀಕರಣ ಈ ಕೆಳಗಿನಂತಿದೆ. ಉತ್ಕರ್ಷಣೆ ಕ್ರಿಯೆ ಎಂದರೇನು? ಒಂದು ಉದಾಹರಣೆಯನ್ನು ಸಮೀಕರಣದ ಮೂಲಕ ತಿಳಿಸಿ. ರಾಸಾಯನಿಕ ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ ಪಡೆದುಕೊಂಡರೆ ಅಥವಾ ಹೈಡ್ರೋಜನ್ ಕಳೆದುಕೊಂಡರೆ ಆ ಕ್ರಿಯೆಯನ್ನು ಉತ್ಕರ್ಷಣ ಕ್ರಿಯೆ ಎನ್ನುವರು. Z N O plus C Z N plus C O. ಇಲ್ಲಿ ಕಾರ್ಬನ್ ಉತ್ಕರ್ಷಣೆ ಹೊಂದಿದೆ. ಪ್ರಶ್ನೆ ಸಂಖ್ಯೆ ಆರು, ಅಪಕರ್ಷಣ ಕ್ರಿಯೆ ಎಂದರೇನು? ಸಮೀಕರಣದೊಂದಿಗೆ ತಿಳಿಸಿ. ರಾಸಾಯನಿಕ ಕ್ರಿಯೆಯಲ್ಲಿ ವಸ್ತುವೊಂದು ಹೈಡ್ರೋಜನ್ ಪಡೆದುಕೊಂಡರೆ ಅಥವಾ ಆಕ್ಸಿಜನ್ ಕಳೆದುಕೊಂಡರೆ ಆ ಕ್ರಿಯೆಯನ್ನು ಅಪಕರ್ಷಣ ಕ್ರಿಯೆ ಎನ್ನುವರು. ಉದಾಹರಣೆ C U O plus S two gives rise to C U plus S two O. ಇಲ್ಲಿ ತಾಮ್ರದ ಆಕ್ಸೈಡ್ ಅಪಕರ್ಷಣೆ ಹೊಂದಿದೆ. ಏಳು, ಕಮಟುವಿಕೆ ಎಂದರೇನು? ತಡೆಗಟ್ಟುವ ವಿಧಾನಗಳನ್ನು ತಿಳಿಸಿ. ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳನ್ನು ಗಾಳಿಗೆ ತೆರೆದಿಟ್ಟಾಗ ಅವು ಉತ್ಕರ್ಷಣೆಗೊಂಡು ತಮ್ಮ ರುಚಿ ಮತ್ತು ವಾಸನೆಯಲ್ಲಿ ಬದಲಾವಣೆ ಹೊಂದುತ್ತವೆ. ಈ ಪ್ರಕ್ರಿಯೆಗೆ ಕಮಟುವಿಕೆ ಎಂದು ಕರೆಯುವರು. ತಡೆಗಟ್ಟುವ ಕ್ರಮಗಳು: ಕೊಬ್ಬು ಅಥವಾ ಎಣ್ಣೆಯನ್ನು ಹೊಂದಿರುವ ವಸ್ತುಗಳಿಗೆ ಪ್ರತಿ ಉತ್ಕರ್ಷಕಗಳನ್ನು ಸೇರಿಸುವುದು, ಆಹಾರ ಪದಾರ್ಥಗಳಿಗೆ ಗಾಳಿ ಪ್ರವೇಶಿಸದ ಹಾಗೆ ಸಂಗ್ರಹಗಳಲ್ಲಿ ಶೇಖರಿಸುವುದು, ಆಹಾರದ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅನಿಲವನ್ನು ತುಂಬುವುದು ಈ ಮೇಲಿನ ಅಂಶಗಳಾಗಿವೆ. ಪ್ರಶ್ನೆ ಸಂಖ್ಯೆ ಎಂಟು, ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸಿಟ್ಟಾಗ ದ್ರಾವಣದ ಬಣ್ಣ ಬದಲಾಗುತ್ತದೆ ಏಕೆ? ಕಬ್ಬಿಣವು ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಪಟು ಲೋಹವಾಗಿರುವುದರಿಂದ ಅದು ತಾಮ್ರದ ಸಲ್ಫೇಟ್ನಿಂದ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸಿ ಕಬ್ಬಿಣದ ಸಲ್ಫೇಟ್ ಉಂಟಾಗುವುದರಿಂದ ದ್ರಾವಣದ ಬಣ್ಣ ಬದಲಾಗುತ್ತದೆ. ಇದು ಸ್ಥಾನಪಲ್ಲಟ ಕ್ರಿಯೆಗೆ ಅತ್ಯುತ್ತಮ ಉದಾಹರಣೆಯಾಗಿದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು, ವಿಭಜನೆ ಕ್ರಿಯೆ ಎಂದರೇನು? ಅದರ ವಿಧಗಳನ್ನು ಸಮೀಕರಣಗಳೊಂದಿಗೆ ವಿವರಿಸಿ. ಒಂದು ಪ್ರತಿವರ್ತಕವು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳಾಗಿ ವಿಭಜನೆಯಾಗುವ ಕ್ರಿಯೆಯನ್ನು ವಿಭಜನೆ ಕ್ರಿಯೆ ಎಂದು ಕರೆಯುತ್ತೇವೆ.
ವಿಭಜನೆ ಕ್ರಿಯೆಯ ವಿಧಗಳು. ಮೊದಲನೇದಾಗಿ ಉಷ್ಣ ವಿಭಜನೆ. ಉಷ್ಣದ ಸಮ್ಮುಖದಲ್ಲಿ ವಿಭಜನೆ ಕ್ರಿಯೆ ನಡೆದರೆ ಅದು ಉಷ್ಣ ವಿಭಜನೆ ಕ್ರಿಯೆ ಎನ್ನುವರು. ಉದಾಹರಣೆಗೆ C A C O three gives rise to C A O plus C O two. Calcium carbonate ಇದು ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿ ವಿಭಜನೆಯನ್ನು ಹೊಂದುತ್ತದೆ. ಎರಡನೇ ವಿಭಜನೆ ಕ್ರಿಯೆ ದ್ಯುತಿ ವಿಭಜನೆ. ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ವಿಭಜನೆ ಕ್ರಿಯೆ ನಡೆದರೆ ಅದನ್ನು ದ್ಯುತಿ ವಿಭಜನೆ ಎನ್ನುವರು. ಉದಾಹರಣೆಗೆ two A G C L gives rise to two A G plus C L two, two A G B R gives rise to two A G plus B R two. ಈ ವಿಭಜನೆ ಕ್ರಿಯೆಯು ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ನಡೆಯುತ್ತದೆ. ಇದನ್ನು ಕಪ್ಪು ಬಿಳುಪು ಛಾಯಾಗ್ರಹಣದಲ್ಲಿ ಬಳಸುತ್ತಿದ್ದರು. ಮೂರನೇ ವಿಭಜನೆ ಕ್ರಿಯೆಯು ಯಾವುದೆಂದರೆ ವಿದ್ಯುತ್ ವಿಭಜನೆ ಕ್ರಿಯೆ. ವಿದ್ಯುತ್ನ ಸಮ್ಮುಖದಲ್ಲಿ ವಿಭಜನೆ ಕ್ರಿಯೆ ನಡೆದರೆ ಅದನ್ನು ವಿದ್ಯುತ್ ವಿಭಜನೆ ಕ್ರಿಯೆ ಎನ್ನುವರು. ಉದಾಹರಣೆಗೆ two H two O gives rise to two H two plus O two ಆಗಿದೆ. ಇದು ನೀರಿನ ವಿದ್ಯುತ್ ವಿಭಜನೆ ಚಿತ್ರದಲ್ಲಿ ಕಂಡುಬರುವಂತಹ ಒಂದು ವಿಭಜನೆ ಕ್ರಿಯೆಯಾಗಿದೆ. ಇಲ್ಲಿ ಹೆಚ್ ಟು ಜಾಸ್ತಿ ಇರ್ತದೆ ಮತ್ತು ಓ ಟು ತುಂಬ ಕಡಿಮೆ ಇರ್ತದೆ ಎಂದು ಹೇಳಲಾಗಿದೆ. ಪ್ರಶ್ನೆ ಸಂಖ್ಯೆ ಹತ್ತು, ಅಂತರುಷ್ಣಕ ಕ್ರಿಯೆ ಎಂದರೇನು? ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣವು ಹೀರಿಕೆಯಾಗುತ್ತದೆಯೋ ಅಂತಹ ಕ್ರಿಯೆಯನ್ನು ನಾವು ಅಂತರುಷ್ಣಕ ಕ್ರಿಯೆ ಎಂದು ಕರೆಯುತ್ತೇವೆ. ಈ ಅಂತರುಷ್ಣಕ ಕ್ರಿಯೆಗೆ ಅತ್ಯುತ್ತಮ ಉದಾಹರಣೆ ಎಂದರೆ ದ್ಯುತಿಸಂಶ್ಲೇಷಣೆ ಕ್ರಿಯೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ತುಂಬ ಹೃದಯದ ಧನ್ಯವಾದಗಳು.